ನಮ್ಮ karnaataka Bengaluru ಇಂದಿನ ಮಾರುಕಟ್ಟೆ. ಹಾಯ್ ಸ್ನೇಹಿತರೆ, ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ಏನಾಯ್ತು ಇವತ್ತು? ಬೆಳಿಗ್ಗೆ ಹರಾಜಾಗಿದೆ ಟೆಂಡರು. ನೀವು ನೋಡ್ತಾ ಇರುವಂಥ ಶುಂಠಿಗೆ 5,000 ರೂಪಾಯಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ 5,000 ರೂಪಾಯಿಗೆ ಒಂದು ಕ್ವಿಂಟಲು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ನೀವು ನೋಡ್ತಾ ಇರುವಂಥ ಶುಂಠಿಗೆ 4,850 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು 60 ಕೆ ಜಿನೂ ಕೊಡ್ತಾರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಚಿಕ್ಕದು ತುಂಡಾಗಿದ್ದು ಗರಿಷ್ಠ ಕನಿಷ್ಠ ನೋಡೋದಾದರೆ 3,800 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ದಪ್ಪ ಸ್ವಲ್ಪ ಚೆನ್ನಾಗಿದ್ದಿದ್ದು ನೋಡೋದಾದರೆ 5,150 ರೂಪಾಯಿಗೆ ಒಂದು ಕ್ವಿಂಟಲು. ಬನ್ನಿ ಫ್ರೆಂಡ್ಸ್, ಇವಾಗ ನೋಡ್ತಾ ಇರುವಂಥ ಶುಂಠಿಗೆ 5,400 ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. ದಿನನಿತ್ಯ ದಿನನಿತ್ಯ ಶುಂಠಿ ಬೆಲೆ ಏರಿಕೆ ಆಗ್ತಾಯಿದೆ, ಕಡಿಮೆ ಏನು ಆಗ್ತಾಯಿಲ್ಲ. ನಮಗೆ ಏರಿಕೆ ಆದಷ್ಟು ಒಳ್ಳೆಯದು. ಯಾರೆಲ್ಲ ಮಾರಾಟ ಮಾಡೋರು ಈ ಬೇಗ ತಂದು ಮಾರಾಟ ಮಾಡಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 4,550 ರೂಪಾಯಿಗೆ ಒಂದು ಕ್ವಿಂಟಲು. ಬೇಗ ಮಾರಾಟ ಮಾಡೋದು ಒಳ್ಳೆಯದು. ಮುಂದೆ ಆಗುವ ಸಂಭವ ಇದು ಆಗ್ತದೋ ಆಗಲ್ಲೋ ಹೇಳೋಕ್ಕಾಗಲ್ಲ. ಮತ್ತು ಇನ್ನೊಂದು ಕ್ವಾಲಿಟಿ ಸ್ವಲ್ಪ ಚಿಕ್ಕದು ನೋಡೋದಾದರೆ 4,000 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ. ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನನಗೆ ರೇಟು ಇವತ್ತು ಗೊತ್ತಾಗಿಲ್ಲ, ಅದಕ್ಕೆ ಅಪ್ಲೋಡ್ ಮಾಡಿಲ್ಲ. ಸಿರ್ಫ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಏನಾಗಿದೆ ಅದನ್ನು ರೇಟ್ ನಾನು ಹೋಗಿದ್ದೆ, ಇವತ್ತು ಟೆಂಡರ್ ಆಗಿದೆ. Thank you, bye.